ಹಿರಿಯರು, ತುಂಬ ಗೌರವಾನ್ವಿತ ವ್ಯಕ್ತಿ, ಅವರ ಬಗ್ಗೆ ಅಷ್ಟೇ ನಮಗೂ ಗೌರವ ಇದೆ. ಪಕ್ಷಕ್ಕೆ ನಿಷ್ಠೆಯಿಂದ ನಡೆದುಕೊಂಡಂತಹ ವ್ಯಕ್ತಿ. ಅವರ ಪ್ರಾಯಶಃ ಅದನ್ನು ಸಂಘಟನೆಯ ಹಿರಿಯರು ಅವರ ಹತ್ರ ಮಾತಾಡಲಿದೆ. ನಮಗೆ ಈಗಲೂ ನಂಬಿಕೆ ಇದೆ, ಅವರು ಆ ನಿಲುವನ್ನು ತಗೊಳೋದಿಲ್ಲ. ಮತ್ತೆ ಪಕ್ಷದ ಜೊತೆಗೆ, ಸಂಘಟನೆಯ ಜೊತೆಗೆ ಅವ್ರು ಯಾವಾಗಲೂ ಸಂಘಟನೆಯ ಪರರಾದಂಥ ವ್ಯಕ್ತಿ, ಅವ್ರು ನಮ್ಮ ಜೊತೆಗೆ ನಿಲ್ತಾರೆ ಅನ್ನೋ ಒಂದು ಆಕ ಆಶೆ ನಮಗಿದೆ.
ಸರ್, ನೀವು ಸಂಘಟ ಸಂಘ.
ವಿರುದ್ಧ ಚಳುವಳಿ ಮಾಡಿದ್ದು ತಪ್ಪು ಕಲ್ಪನೆ, ಶಾಂತಿಗೋಸ್ಕರ ಮಾಡಿದ್ದಂಥದ್ದು. ಸಂಘದ ನಾನು ಸ್ವಯಂ ನಿಷ್ಠಾವಂತ ಸ್ವಯಂ ಸೇವಕ, ಹತ್ತನೇ ವಯಸ್ಸಿನಿಂದ ನೀಡಿದಂತಹ ಸ್ವಯಂ ಸೇವಕ. ಆ ಥರದ್ದೇನು ಸಂಗತಿಗಳು ಇಲ್ಲ. ಎಲ್ಲ ಧರ್ಮಗುರುಗಳು ಸೇರಿ ಒಂದು ಸಂಚಲನವನ್ನು ಮಾಡಿದಂತಹ ಒಂದು ಕಾರ್ಯಕ್ರಮ. ಆ ಸಂಚಲನದಲ್ಲಿ ಎಲ್ಲ ಸಮುದಾಯದ ಜನರಿದ್ದರು. ಒಂದು ಶಾಂತಿಯ ಮೆರವಣಿಗೆ ವಿಶೇಷವಾಗಿ ಆಗಿತ್ತು. ಅದರಲ್ಲಿ ಆ ಥರದ ಯಾವುದು ತೊಂದರೆಗಳು, ಹೇಗೆ ವಿರುದ್ಧವಾಗಿ ಮಾಡಿದಂತಹದ್ದೆಲ್ಲ ಆ ಥರದ್ದು ಯಾವುದೂ ಇಲ್ಲ. ಶಾಂತಿವಾದ ಮೆರವಣಿಗೆ. ಯಾಕೆಂದರೆ ಅಲ್ಲಿ ಗಲಾಟೆಯಾಗಿ ಒಂದು ಕೊಲೆ ಆಗಿದ್ದರಿಂದ ಆ ನಿಟ್ಟಿನಲ್ಲಿ ಶಿವಮೊಗ್ಗದ ಡಿಸ್ಟರ್ಬೆನ್ಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಎಲ್ಲ ಧರ್ಮಗುರುಗಳು ಸೇರಿ ಮಾಡಿದಂತಹ ಒಂದು ವಿಶೇಷ ಕಾರ್ಯಕ್ರಮ ಅಷ್ಟೆ.